ಹಲೋ ನನ್ನ ಕುಟುಂಬದವರೇ, ಹೇಗಿದ್ರೆಲ್ಲರೂ? ಇವತ್ತು ನಾನು ನಿಮ್ಮ ಜೊತೆ ಹೆಲ್ದಿಯಾದ ಒಂದು breakfast ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ಇದಕ್ಕೆ ಬೇಕು ಹೆಸರು ಕಾಳು. ಎರಡು ಕಪ್ಪಷ್ಟು ಹೆಸರು ಕಾಳನ್ನು ನೆನೆ ಹಾಕಿದ್ದೀವಿ. ಫುಲ್ ನೈಟ್ ನಾನಿಲ್ಲಿ ನೆನೆ ಹಾಕಿದ್ದೀನಿ. ಒಂದು ಕಪ್ಪಷ್ಟು ರೈಸ್ ಕೂಡ ತಗೊಂಡಿಲ್ಲಿ ನೆನೆ ಹಾಕಿದ್ದೀನಿ. ಇದು ಓವರ್ ನೈಟ್ ಇಟ್ಟಿದ್ದೆಲ್ಲ. ಗ್ರೈಂಡ್ ಮಾಡುವ ಇದಕ್ಕೆ ಒಂದು ನೀರುಳ್ಳಿಯನ್ನು ಸೇರಿಸಲಿಕ್ಕುಂಟು ಹಾಗೂ ಒಂದು ಕಪ್ಪಷ್ಟು ತೆಂಗಿನಕಾಯಿ ಕೂಡ ಹಾಕಲಿಕ್ಕುಂಟು. ಇವಾಗ ಎಲ್ಲವನ್ನು ಮಿಕ್ಸ್ ಮಾಡಿ ಇದಕ್ಕೆ ನಾವು ಗ್ರೈಂಡ್ ಮಾಡಲಿಕ್ಕೆ ಹಾಕೋಣ. ಸೇಮ್ ದೋಸೆದ ಬ್ಯಾಟರೆಲ್ಲ ಯಾವ ರೀತಿ ಗ್ರೈಂಡ್ ಮಾಡ್ತೀವಿ ನೋಡಿ, ಅದೇ ರೀತಿ ಮಾಡಿ. ಇಲ್ಲಿ ನಾನು ಒಂದು ಕಪ್ಪಷ್ಟು ತೆಂಗಿನಕಾಯಿ ಕೂಡ ಹಾಕಿ ಇದನ್ನು ನೈಸಾಗಿ ಗ್ರೈಂಡ್ ಮಾಡಿ ತಗೊಳ್ತಾ ಇದ್ದೀನಿ. ರಾತ್ರಿ ನೀವು ಇದನ್ನೆಲ್ಲ ನೆನೆ ಹಾಕಿ ಬೆಳಿಗ್ಗೆ ಗ್ರೈಂಡ್ ಮಾಡಿ ತಕ್ಷಣ ದೋಸೆಯನ್ನು ಮಾಡ್ಬೋದು. ಇದಕ್ಕೆ ಸೋಡಾ ಪೌಡರ್ ಅಥವಾ ಉಬ್ಲಿಕ್ಕೆ ಇಡ್ಲಿಕ್ಕೆ ಏನು ಕೂಡ ಇಲ್ಲ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪನ್ನು ಸೇರಿಸೋಣ ಹಾಗೂ ಸರಿಯಾಗಿ ಮಿಕ್ಸ್ ಮಾಡಿ ನೀರನ್ನು ಬೇಕಾಗುವಷ್ಟು ಹಾಕಿ ನೋಡಿ, ಈ ಹದಕ್ಕೆ ಇರಬೇಕು ದೋಸೆ ಹಿಟ್ಟು. ಕರೆಕ್ಟಾಗಿ ಈ ರೀತಿ ಬರಬೇಕು. ಇದು ಇವಾಗ ಪರ್ಫೆಕ್ಟ್ ಆಗಿದೆ. ಈಗ ಕಾವಲಿಯಲ್ಲಿ ದೋಸೆಯನ್ನು ಬಿಡೋಣ. ಯಾವುದೇ ನಾರ್ಮಲ್ ಕಾವಲಿಯಲ್ಲಿ ನೀವು ಮಾಡ್ಬೋದು. ಜಸ್ಟ್ ಇದನ್ನು ಹಾಕಿ ಈ ರೀತಿ ಮಾಡಿದರೆ ಆಯಿತು. ನಿಮಗೆ ದಪ್ಪ ದೋಸೆ ಬೇಕಾ, ತೆಳು ದೋಸೆ ಬೇಕಾ, ಆ ಪ್ರಮಾಣದಲ್ಲಿ ನೀವು ಮಾಡಿದರೆ ಆಯಿತು. ಓಕೆ, ಮೇಲ್ಗಡೆಯಿಂದ ತೆಂಗಿನೆಣ್ಣೆ ಅಥವಾ ತುಪ್ಪ ಹಾಕಿ. ಇವಾಗ ಸ್ವಲ್ಪ ನನ್ನ ಹತ್ರ ಚಟ್ನಿ ಪುಡಿ ಇತ್ತು, ಅದನ್ನು ನಾನಿಲ್ಲಿ ಹಾಕ್ತಾ ಇದ್ದೀನಿ. ಓಕೆ, ಒಳ್ಳೆ ರೀತಿ ಕ್ರಿಸ್ಪಿಯಾಗಿ ಫ್ರೈ ಆಗಲಿ. ಆಮೇಲೆ ಇದನ್ನು ತೆಗೆಯೋಣ. ಬಿಸಿ ಬಿಸಿ ಇರುವಾಗ ಇದನ್ನು ತಿನ್ನಿ, ತುಂಬ ಟೇಸ್ಟಿಯಾಗಿರುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಿದು ಬಂದಿದೆ ಅಂತ ಹೇಳಿ ನೋಡ್ತಾ ಇದ್ದೀರಲ್ಲ. ಇದೇ ರೀತಿ ನೀವು ಮಾಡಿದರೆ ಆಯಿತು. ತುಂಬ ಟೇಸ್ಟಿಯಾಗಿರುತ್ತೆ ಹಾಗೂ ಹೆಲ್ದಿ ಕೂಡ ಇದು. ಹಾಗಾಗಿ ಇದನ್ನು ನೀವು ಮನೆಯಲ್ಲೆಲ್ಲರಿಗೂ ಮಾಡಿ ಕೊಡ್ಬೋದು. ನೋಡ್ಬೋದು ನೀವು ಎಷ್ಟೊಂದು ಕ್ರಿಸ್ಪಿಯಾಗಿದು ಬಂದಿದೆ ಅಂತ ಹೇಳಿ. ಅದೇ ರೀತಿ ಉಳಿದದನ್ನು ಕೂಡ ನೀವು ಮಾಡಿ. ಓಕೆ, ಇವತ್ತಿನ ಈ ರೆಸಿಪಿ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿರ್ಬೋದು ಅಂತ ಎನಿಸ್ತೀನಿ. ಇಷ್ಟ ಆಯ್ತಂತಾದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ ಹಾಗೂ ಈ ರೆಸಿಪಿಯನ್ನು ಟ್ರೈ ಮಾಡಿ ಹೇಳಿ ಯಾವ ರೀತಿ ಆಗಿತ್ತಂತ ಹೇಳಿ. ನಾಳೆ ಸಿಗ್ತೀನಿ ಒಳ್ಳೆ ರೆಸಿಪಿಯೊಂದಿಗೆ. ಅಷ್ಟರವರೆಗೂ ನಿಮಗೆಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.